ಇತ್ತೀಚೆಗೆ ಡಾ. ವಿಷ್ಣುವರ್ಧನ್ ಸ್ಮಾರಕ ಉರುಳಿಸಿ ಕೆಂಗಣ್ಣಿಗೆ ಗುರಿಯಾಗಿದ್ದ ಘಟನೆ ಮಾಸುವ ಮುನ್ನವೇ ಕನ್ನಡದ ಮೇರು ನಟನ ಪುತ್ಥಳಿ ಧ್ವಂಸಕ್ಕೆ ಮುಂದಾಗಿರುವ ಘಟನೆಗೆ ಭಾರೀ ಆಕ್ರೋಶ ವ್ಯಕ್ತವಾಗಿದೆ. ಈ ಸಂಬಂಧ ಜನಸೇವಾ ಸಂಘ ಗೃಹ ಸಚಿವರು ಮತ್ತು ಬಿಡಿಎಗೆ ಮನವಿ ಸಲ್ಲಿಸಿದೆ. ಇದು ಸಾರ್ವಜನಿಕರ ಉಪಯೋಗಕ್ಕೆ ಬಳಕೆಯಾಗುವ ಸಿಯ ಪಾರ್ಕ್ ಆಗಿದ್ದು, ಇದು ಬಿಬಿಎಂಪಿ ಮತ್ತು ಬಿಡಿಎ ಸ್ವತ್ತಾಗಿದೆ. 2005 – 2006ರಲ್ಲಿ ಇಲ್ಲಿ ವರನಟ ಡಾಕ್ಟರ್ ರಾಜ್ ಕುಮಾರ್ ಪುತ್ಥಳಿ ಅನಾವರಣಗೊಳಿಸಲಾಗಿದೆ. ಇಲ್ಲಿ ಧ್ವಜಕಂಬವಿದ್ದು, ಇದು ಪದ್ಮನಾಭನಗರದ ಏಕೈಕ ಕನ್ನಡ ಧ್ವಜ ಸ್ತಂಭವಾಗಿದೆ. ಇಲ್ಲಿ ರಾಜ್ಯೋತ್ಸವ ಮತ್ತು ಕನ್ನಡ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಡೆಸುತ್ತಿರುವ ಪ್ರದೇಶ ಇದಾಗಿದೆ ಎಂದು ಹೇಳಿದೆ. ಸುದ್ದಿಗಾರರ ಜೊತೆ ಮಾತನಾಡಿದ ಜನಸೇವಾ ಸಂಘದ ಕಾರ್ಯದರ್ಶಿ ಸತೀಶ್, ಈ ಜಾಗದ ಮೇಲ್ಮನವಿ ಅರ್ಜಿ ವಿಚಾರಣೆಗೆ ಬಾಕಿ ಇದೆ. ಆದರೂ ಓಂ ಪ್ರಕಾಶ್ ಎಂಬವರು ಈ ಜಾಗವನ್ನು ಸ್ವಾಧೀನಪಡಿಸಿಕೊಳ್ಳಲು ಕಾನೂನು ಬಾಹಿರ ಕ್ರಮಗಳನ್ನು ಅನುಸರಿಸುತ್ತಿದ್ದಾರೆ. ಓಂ ಪ್ರಕಾಶ್ ಎಂಬುವರದ್ದು ನಿವೇಶನ ಸಂಖ್ಯೆ 86. ಆದರೆ ಅಲ್ಲಿ ಮನೆ ನಿರ್ಮಿಸದೆ ಸಿಯ ನಿವೇಶದ ಮೇಲೆ ಕಣ್ಣಿಟ್ಟು ನಕಲಿ ದಾಖಲೆಗಳನ್ನು ಸೃಷ್ಟಿಸುತ್ತಿದ್ದಾರೆ. ಈ ಬೆಳವಣಿಗೆಯಿಂದ ಡಾಕ್ಟರ್ ರಾಜ್ ಅಭಿಮಾನಿಗಳು ಮತ್ತು ಕನ್ನಡಿಗರು ತೀವ್ರ ಆಕ್ರೋಶಗೊಳ್ಳುವಂತಾಗಿದೆ ಎಂದು ಹೇಳಿದ್ದಾರೆ. ಬಿಡಿಎ ಅಧಿಕಾರಿಗಳು ಮತ್ತು ಪೊಲೀಸರು ತಕ್ಷಣ ಮಧ್ಯ ಪ್ರವೇಶಿಸಿ ಇಲ್ಲಿನ ಜಾಗದ ಯಥಾಸ್ಥಿತಿ ಕಾಪಾಡಬೇಕು.
ಇದ್ದೀರಾ? ಫೈಟ್ ಕೋರ್ಟ್ ನಡೀತಾ ಇದೆ, ಟ್ರಯಲ್ ಆಗಿದೆ, ಕೋರ್ಟ್ ಏನ್ ಆರ್ಡರ್ ಆಗಿದೆ ನೋಡಿದೀರಾ?
ನೋಡಿ ಅಣ್ಣ.
ಮತ್ತೆ ಕೋರ್ಟ್ನಲ್ಲಿ ನಡೀತು ಬರಕ್ ಮತ್ತೆ ಇಲ್ಲ ಯಾಕಪ್ಪ?
ಅಲ್ಲ ಅಲ್ಲ, ಡಿಸ್ಮಿಸ್ ಆಗಿದೆ ಎಲ್ಲ ಅವ್ರದ್ದು.
ಯಾರು ಡಿಸ್ಮಿಸ್ ಆಗಿದೆ?
High court, supreme court
ಆಯ್ತು, ನಿಮಗೀಗ ನಾನು ಒಂದು ಹೇಳ್ತೀನಿ, ಡಿಸ್ಮಿಸ್ ಆದ್ಮೇಲೆ ನಿಮ್ಗೆ ಆರ್ಡರ್ ಆಗಿದೆ ಅಲ್ವಾ? ಆರ್ಡರ್ ಕಾಪಿ ಇವ್ರು ಕೊಡ್ಬೇಕಲ್ವಾ? ಗೌರ್ಮೆಂಟ್ ಲ್ಯಾಂಡ್ ಅಂತ, ಗೌರ್ಮೆಂಟ್ ಲ್ಯಾಂಡ್ ತಾನೇ ನೀವು ಹೊಡೆದಾಡಿದ್ದದು, ಗೌರ್ಮೆಂಟ್ ಲ್ಯಾಂಡು CA site ಅಂತ, ಹೌದಲ್ವಾ?
fencing ಮಾಡಿದ್ದಾರೆ ಸರ್. ಹೌದು, ಎಲ್ಲ ಕ್ವಶನ್ ಸಿದ್ದರಾಮಯ್ಯ ಅವರು.
CS ನೀವು ಎಲ್ಲ ಕ್ವಶನ್ಗೆ ಇಲ್ಲೇ ಕ್ವಶನ್ಗೆ ಅಷ್ಟೇ ಅದು ಆನ್ಸರ್ ಏನ್ ಬಂದಿದೆ?
ಅಲ್ಲ, ಇದು CA ಜಾಗ ಅಂತ ಕೊಟ್ಟಿದ್ದಾರೆ ಬಿಡಿ ಅವರು.
ಯಾರು?
ಸಿದ್ದರಾಮಯ್ಯ ಅವರು ಸೈನ್ ಮಾಡಿದ್ದಾರೆ.
ಆಯ್ತಪ್ಪ, ಸಿದ್ದರಾಮಯ್ಯ ಸರ್ ಕೋರ್ಟ್ ಅದಾದ್ಮೇಲೆ ಕೋರ್ಟಿಗೆ ಹೋಗಿದೆ, ಕೋರ್ಟಿಗೆ ಹೋಗಿದೆ.
ಅಲ್ಲ ಸರ್, ಕೋರ್ಟಲ್ಲೆಲ್ಲ ನಮ್ ಬಿಡಿಎ ಪರವಾಗಿ, ಕಾರ್ಪೊರೇಷನ್ ಪರವಾಗಿದೆ ಕೋರ್ಟ್.
ಎಲ್ಲ ಇದೆ, ಎಲ್ಲಿದೆ?
ಇದು ನೋಡ್ರಿ, ಇದ್ರಲ್ಲಿ ನೋಡ್ರಿ, 39 09 ನೋಡಿ.
ಆಯ್ತು, ಎಲ್ಲಿದೆ? ಬನ್ನಿ, ತಗೊಂಬ ತೋರಿಸಿ.
ಅಲ್ಲ, ಇದು ನೋಡಿ, ಹೈಕೋರ್ಟ್ ಸುಪ್ರೀಂ ಕೋರ್ಟ್ ಅವ್ರಿಗೂ ಡಿಸ್ಮಿಸ್ ಆಗಿದೆ ಸರ್.
ನೋಡಿ, ಒಂದ್ ಹೇಳ್ತಾ ಇದ್ದೀನಿ, ಎಲ್ಲಿದೆ?
ತಗೊಳ್ಳಿ ಸರ್, ಸುಪ್ರೀಂ ಕೋರ್ಟ್ ಆರ್ಡರ್ ಕೊಡ್ತೀನಿ, ತಗೊಳ್ಳಿ ಸರ್.
ಯಾವತ್ತು?
ಆಯ್ತು ಸರ್, 3 ವರ್ಷ ಆಯ್ತು, ಅವ್ರು ಯಾರು ಹೇಳಿಲ್ಲ.
ಆಯ್ತು, ಇಲ್ಲಿ ನೋಡೋದಲ್ಲ, ಬನ್ನಿ ತಗೊಂಬನ್ನಿ, ಲೀಗಲ್ ಆಗಿ ನೋಡ್ಬೇಕು, ತಗೊಂಬನ್ನಿ.
10 ನಿಮಿಷ, 10 ನಿಮಿಷ ಮನೆ ಇದು ಮಾಡಿ
ಅಲ್ಲಲ್ಲ, 10 ನನಗೆ ಗೊತ್ತಿಲ್ಲ, ನೀನು ಅರ್ಜಿ ಕೊಟ್ಟು 4 ವರ್ಷ ಕೆಳಗಾಗಿರೋದು, ಕೋರ್ಟ್ನಲ್ಲಿ ಟ್ರಯಲ್ ನಡೀತಾ ಇತ್ತು, ಮುಗಿದೋಯ್ತು ಟ್ರಯಲ್, ಸಿವಿಲ್ ಇನ್ ನೇಚರ್.
ಸರ್. 50 ಕೋಟಲ್ಲಿ 15 ಕೋಟಿ, 20 ಕೋಟಿ ಸೋತಿದ್ದಾರೆ.
ಆಯ್ತು, ತಗೊಂಬನ್ನಿ. ನೀನ್ ನೋಡಪ್ಪ, ಒಂದ್ ಹೇಳ್ತಿದ್ದೀನಿ, ನೀನು ಪೇಪರ್ಸ್ ಕೊಟ್ಟು ಸರ್ ಈ ತರ ಆಗ್ತಾ ಇದೆ ಅಂತ ಎಲ್ಲಿ ಕೊಟ್ಟಿದ್ದೀರಾ?
ಅದ್ರದ್ದೆಲ್ಲ ಹಾಕೊಂಡ್ಬಂದು ಆರ್ಡರ್ ಮಾಡಿ ಸರ್.
ಎಲ್ಲಿ ಕೊಟ್ಟಿದ್ದೀರಾ ಅರ್ಜಿನ?
ಸರ್, ನನಗೆ ಸ್ಟೇಟಸ್ ಕೋ ಇದೆ. DCP ಸಾಹೇಬ್ ಮೇಂಟೈನ್ ಮಾಡಿದ್ದೀನಿ.
ಎಲ್ಲಿದೆ? ಕೊಡು ಕೊಡು.
DC ಅಲ್ಲ, ಹಿಂದೆ 14ರ 21ರಲ್ಲಿ
ನೀವು ಹಳೆವೆಲ್ಲ ಬೇಡಣ, ಇವತ್ತಿನ ಆರ್ಡರ್, ಫೈನಲ್ ಆರ್ಡರ್ ಎಲ್ಲಿದೆ?
ಅಲ್ಲಣ್ಣ,
ಫೈನಲ್ ಆರ್ಡರ್ ಎಲ್ಲಿದೆ ನಿನಗೆ?
ಅದು ನೀವು ರೈಟಿಂಗ್ ಅಲ್ಲಿ ಕೊಡಿ ಅಣ್ಣ.
ಯಾವುದು? ಬಾ, ಕೊಡ್ತೀನಿ ಬಾ.
ಅವ್ರಿಗೆ ಆರ್ಡರ್ ಕೊಡಿ, ಬರ್ತೀನಿ, ನಡೀರಿ, ಬನ್ನಿ.
ನೀನು ಇಲ್ಲೇ ಯಾಕೆ ನಿಂತ್ಕೊಂಡಿದ್ದೀನಿ? ತೆಗೆ ಗಡಿನ ಇಲ್ಲಿ, ತೆಗೆ ಗಡಿನ,
ಆಯ್ತು, ಎಲ್ಲ ಹೋಗ್ತೀರಿ, ನೀವು ಬಿಡ್ರಿ.
ತೆಗೆ ಆರ್ಡರ್, ನಾನು ಕೊಡ್ತೀನಿ ರೈಟಿಂಗ್.
ರೈಟಿಂಗ್ ಅಲ್ಲಿ ಕೊಡಿ. ಅಣ್ಣ, ಬಾಣ, ರೈಟಿಂಗ್ ಅಲ್ಲಿ ಕೊಡ್ಲಿ.